ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಸಾಧಿಸಲು ಶಿಕ್ಷಕರ ಪ್ರೇರಣೆ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿಯ ಚೀಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ದಿನಾಚರಣೆ ಮತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಭಾಷೆಗೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆ. ಸಂಸ್ಕೃತ, ತಮಿಳು ಬಿಟ್ಟರೆ ಈ ದೇಶದ ಮೂರನೇ ಅತ್ಯಂತ ಹಳೆಯ ಭಾಷೆ ಕನ್ನಡ. ಕನ್ನಡ ಉಳಿಸಿ ಬೆಳೆಸಲು ಕನ್ನಡ ಮನಸ್ಸುಗಳು ಅವಶ್ಯಕತೆ ಇದೆ ಅಂತ ತಿಳಿಸಿದ್ರು. ಎಸ್ಡಿಎಂಸಿ ಅಧ್ಯಕ್ಷ ಸಿಎಂ ಬೈರೇಗೌಡ ಮಾತನಾಡಿ, ನಮ್ಮ ಊರಿನ ಎಲ್ಲರ ಸಹಕಾರ ಮತ್ತು ಬೆಂಬಲ ನೀಡಿದ್ರೆ ರಾಜ್ಯದಲ್ಲಿಯೇ ನಮ್ಮೂರಿನ ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿಸುವೆ. ನಾವು ಈಗಾಗಲೇ ಬೇರೆ ಊರುಗಳಿಗೆ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈಗ ನಮ್ಮ ಊರಿನ ಶಾಲೆ ಮಾದರಿ ಶಾಲೆಯನ್ನಾಗಿ ಮಾರ್ಪಾಡು ಮಾಡಲು ಎಲ್ಲರೂ ಸಹಕಾರ ನೀಡಬೇಕು, ಅದು ಅತ್ಯವಶ್ಯಕವಾಗಿದೆ ಅಂತ ಹೇಳಿದ್ರು. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲಾಯಿತು ಮತ್ತು ಕಾರ್ಯಕ್ರಮದ ಉಸ್ತುವಾರಿಯನ್ನು ನಿರ್ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಕೃಷ್ಣಪ್ಪ ಸ್ವಾಗತಿಸಿದ್ರು. ತಾತಹಳ್ಳಿ ಶಾಲೆಯ ಶಿಕ್ಷಕ ಪಿ ಸುದರ್ಶನ ನಿರೂಪಣೆ ನಿರ್ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಬಂದಂತಹ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿಗಳನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಮ್ಮ, ಸದಸ್ಯ ನಾರಾಯಣಸ್ವಾಮಿ, ಸಿಆರ್ಸಿ ಕೃಷ್ಣಪ್ಪ, ಮುಖಂಡರಾದ ಕೊಂಡೇಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಗೋಪಾಲಪ್ಪ, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಅಂಬಾರಿ ಮಂಜುನಾಥ್, ನಾರಾಯಣಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಸಿಎನ್ ಪದ್ಮ, ಮುಖ್ಯ ಶಿಕ್ಷಕಿ ಮುನಿರತ್ನಮ್ಮ, ಬಿಆರ್ಸಿ ಮಂಜುನಾಥ್, ಟಿಪ್ಪು ಮೌಲಾ, ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಕೋವಿಡ್ನ ವಿಚಾರದಲ್ಲಿ ಬಹಳ ವಿಶೇಷವಾಗಿ ಕಾಳಜಿ ವಹಿಸಿ ನೊಂದಂಥ ಜೀವಗಳಿಗೆ ಮತ್ತು ಸಮಾಜ ಸೇವೆ ಮಾಡಿದಂಥ ಬೈರೇಗೌಡ್ರೆ ಹಾಗೂ ಪಿ ಎಲ್ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಗೋಪಾಲಪ್ಪನವರೇ, ಇನ್ನೊಬ್ಬರು ಮಾಜಿ ಅಧ್ಯಕ್ಷರಾದಂಥ ನಾರಾಯಣಪ್ಪನವರ ನಾರಾಯಣ ಸ್ವಾಮಿನವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಒಂದು ನಮ್ಮ ಮನಸ್ಸು ಸ್ವಚ್ಛ ಮನಸ್ಸಾಗಿ ನಾನು ಹೇಳೋದಿಷ್ಟೇ. ಊರಿನ ಮುಖ್ಯಸ್ಥರಿಗೆ ಫಸ್ಟ್ನೇದಾಗಿ ಏನು ಹೇಳ್ತೀನಿ ಅಂದರೆ, ನಾನು ಇನ್ನೊಂದು ತಿಂಗಳು ಬರೋರಷ್ಟೊತ್ತಿಗೆ ಈ ಪೂರ್ತಿ ಎಲ್ಲ ಹೆಸರು ಈ ಬೋ ಇದು ಬಣ್ಣ ಆಗಬೇಕು, ಆಮೇಲೆ ಈ ಮರ ಎಲ್ಲ ಎತ್ತಿಸ್ಬೇಕು. ಇನ್ನು ನಿಮ್ಮ ಕೈಗೆ ಆಗಿಲ್ಲ ಅಂದರೆ ನಾನು ಹತ್ತು ಅರ್ಧ ಗಂಟೆಗೆ ಮಾಡ್ಸಾಕ್ಬಿಡ್ತೀನಿ. ದಯವಿಟ್ಟು ಹೇಳ್ತೀನಿ, ಚಿಕ್ಕದಾದ್ರೂ ಕೂಡ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದಾಗಿರ್ಬೇಕು ಅಂತೇಳಿ ಒಳ್ಳೆ ಮನಸ್ಸು. ಮೊದಲನೇದಾಗಿ ನಿಮ್ಮ ಊರಿಗೆ ನಾನು ಬಂದು ಹೋಗ ಓಡಾಡಿದ್ದೀನಿ ನೈಟೆಲ್ಲನೂ, ಬಟ್ ಸ್ಕೂಲ್ ಮಾತ್ರ ನೋಡಿ ಹಿಂಗೆಲ್ಲ ಇರಬಾರ್ದು. ಮಕ್ಕಳೆಲ್ಲ ಎಡು ಬಿದ್ದರು ರಕ್ತ ಬರೋಂಥ ಏಟಾಗಬಾರ್ದು, ಗಾಯ ಆಗಬಾರ್ದು ಮಕ್ಕಳಿಗೆ. ಊರಿನವ್ರಿಗೆ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ಹೇಳ್ತೀನಿ, ನೀವು ಇದನ್ನೆಲ್ಲ ಮಾಡಿಸ್ಬಿಡಿ. ಭಾಳ ಏನು ಭಾಳ ದೊಡ್ಡದೇನೆಲ್ಲ ಇದು. ಗೋಪಾಲಪ್ಪನವರೇ, ನಾರಾಯಣಪ್ಪನವರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ಎಸ್ ಡಿ ಎಮ್ ಅಧ್ಯಕ್ಷ ನೀವು ಮಾಡಬೇಕು. ಪಾಪ ಟೀಚರ್ಸ್ ಏನು ಮಾಡ್ತಾರೆ, ನೀವು ಹೇಳಿದ್ದೆಲ್ಲ ಕೇಳ್ತಾರೆ. ನೋಡಿ ನೋಡ್ತಾ ಇದ್ದೀನಿ ಟೀಚರ್ ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಒದ್ದಾಡ್ತಾರೆ ಪಾಪ. ಹಂಗೆಲ್ಲ ಅನ್ಯತೆ ಭಾವಿಸ್ಬೇಡಿ ಟೀಚರ್ಸ್, ಅವ್ರಿಗೆ ಗೌರವ ಕೊಡೋಣ, ಅವರು ನಿಮ್ಗೆ ಗೌರವ ಕೊಡ್ತಾರೆ. ಮಕ್ಕಳು ಒಳ್ಳೆ ಪಾಠ ಮಾಡಲಿ ಅವರು. ಹಾಗೂ ಇದನ್ನು ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಅಂದ್ರೆ ನನ್ನೂರು ಇದು, ನಮ್ಮೂರು ಇದು, ನನ್ನ ಕ್ಷೇತ್ರ ಇದು. ನಾವು ಬರೋ ಗಂಟೆ ನಾವು ಕೆಲಸ ಮಾಡಬೇಕು, ಸ್ವಚ್ಛ ಮನಸ್ಸಿರ್ಬೇಕು, ಒಳ್ಳೆ ಮನಸ್ಸಿರ್ಬೇಕು ನಮಗೆ. ಮಕ್ಕಳಿಗೂ ಒಳ್ಳೆ ಬುದ್ಧಿ ಬರುತ್ತೆ. ವಿಶೇಷವಾಗಿ ಊರಿನಲ್ಲಿ ಯಾರು ಸಾರಾಯಿ ಮಾರಕ್ಕೆ ಹೋಗ್ಬೇಡಿ. ಸಾರಾಯಿ ಅಂತೂ ಮಾಡಿದ್ರೆ ನಾನಂತೂ ಬಿಡೋದಿಲ್ಲ. ಆ ಹೆಣ್ಣುಮಕ್ಳು ದುಡ್ಕೊಂಬತ್ತಾರೆ, ಆ ತಾಯಿ ಅಂದ್ರು ದುಡ್ಕೊಂಬತ್ತಾರೆ, ಇವ್ರು ಯಾರೋ ಹೋಗಿ ಕುಡ್ಕೊಂಡು ಬರೋದು, ಗಲಾಟೆಗಳು ಮಾಡ್ಕೊಂಬರೋದು, ಗೋಪಾಲಪ್ಪನಂತವ್ರನ್ನ ನಮ್ಮ ಹತ್ರ ಕರ್ಕೊಂಬರೋದು, ಅವರು ಇನ್ನೊಬ್ರು ಬರೋದು, ಅವರು ಇವ್ರ ಹತ್ರ ಹೋಗೋದು. ನಮಗೆ ನೂರು ಫೋನ್ ಬರ್ತವೆ, ಟಾರ್ಚರು. ಅದೆಲ್ಲ ಆಗ್ಬಾರ್ದು. ಸಾರಾಯಿ ಯಾರೋ ಅಂಗಡಿಗಳಿಟ್ಟಿದ್ರೆ ಊರವರೇ ಹೇಳ್ರಿ, ಹೆಣ್ಮಕ್ಳು ನನ್ನ ನಂಬರ್ ಕೊಟ್ಟಾಕ್ತೀನಿ ಹೇಳ್ರಿ, ನೀವು ಸರಿಯಾಗಿ ಮಾಡ್ತೀನಿ ಅವ್ರ ಕೆಲಸ, ಊರೇ ಬಿಡಿಸ್ಬಿಡ್ತೀನಿ ಅವ್ರನ್ನ, ಸಾರಾಯಿ ಮಾಡೋರ್ನ. ಏನಪ್ಪ ಗೋಪಾಲಪ್ಪನವ್ರೆ, ಹೌದಾ ಇಲ್ಲ? ಏನ್ರಿ ಬೈರೇಗೌಡ್ರೆ? ಆಯಿತು. ಏನಿವತ್ತು ನಾವು ಮಕ್ಕಳ ದಿನಾಚರಣೆದಾಗಿ ತಾಲೂಕಿನಾದ್ಯಂತ ಇವತ್ತು ಇಡೀ ದೇಶಾದ್ಯಂತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಯಲ್ಲಿ ನಾವು ಇವತ್ತೊಂದು ಸಣ್ಣ ಗ್ರಾಮ ಆದರೂ ಕೂಡ ಭಾಳ ಕಾಳಜಿ ವಹಿಸಿ ಈ ಊರನ್ನ ಎನ್ ಸಿ ಸಿ ಕಾರ್ಯಕ್ರಮ, ಸ್ವಯಂ ಸೇವಾ ಸಂಘ ಅಂತೇನೆ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಏನಂತೀರಲ್ಲ, ಎನ್ ಎಸ್ ಎಸ್ ಶಿಬಿರ, ಅಲ್ಲನ್ರಿ, ಆ ಕ್ಯಾಂಪ್ ಹಾಕೊಂಡು ಕಾಲೇಜ್ ಹತ್ರ ಒಂದು ಪಿ ಯು ಸಿ ಕಾಲೇಜುಗಳನ್ನು ಕರ್ಕೊಂಡು ಮಾಡಿಸಿ, ಇಲ್ಲಾಂದ್ರೆ ಊರವರೇ ಒಂದು ಭಾನುವಾರ ಶನಿವಾರ ಇಟ್ಕೊಂಡು ಕ್ಲೀನ್ ಆಗ್ಬೇಕು. ಮಕ್ಕಳು ಆಟ ಆಡ್ಬೇಕು ಚೆನ್ನಾಗಿ, ಅವ್ರು ಒಳ್ಳೆ ಬುದ್ಧಿವಂತ ಆಗ್ಬೇಕು. ಮಕ್ಳಿಗೆ ಏನೂ ಗೊತ್ತಿರೋದಿಲ್ಲ. ನಾವೇನು ಪಾಠ ಮಾಡ್ತಾ ಇದೀರಿ, ನಾವೇನು ಹೇಳ್ತೀರಿ ಅಂತ ಅವ್ರಿಗೆ ಇರುವಿರಲ್ಲ, ಅರಿವಿರಲ್ಲ. ನಾವು ಪೋಷಕರಾದಂಥವ್ರು, ತಾಯಿ ತಂದೆಗಳಾದಂಥವ್ರು, ಹಳೆ ವಿದ್ಯಾರ್ಥಿಗಳು ಏನಿದ್ದೀರಿ ನೀವು, ಇದನ್ನ ಸ್ವಚ್ಛಮಾನ ಸ್ವಚ್ಛತೆ ಇಟ್ಕೊಬೇಕು. ನಮ್ಮೂರು ಸ್ಕೂಲು, ಈಗ ನಮ್ಮೂರಿಗೆ ಹೋಗಿ, ನಮ್ಮೂರು ನಲ್ವತ್ತು ಮನೆ ಇರೋದು, ಕೃಷ್ಣಪ್ಪನ ನೋಡಿರ್ಬೇಕು. ಭಾಳ ನನ್ನ ಊರಿಗೆ ದೇವಸ್ಥಾನ ಕಟ್ಸಕ್ಕೆ ಹೋದಾಗ ಭಾಳ ಅವ್ಯವಸ್ಥೆ ಶಿ ಭಾಳ ಅವ್ಯವಸ್ಥೆ ಆಗಿತ್ತು. ಈಗ ಭಾಳ ಚೆನ್ನಾಗಾಗ್ಬಿಡುತ್ತೆ. ಯಾರನ್ನ ಹಿಡಿದು ಮಾಡಿಸಿದ್ವಿ ಅದು. ಹಂಗೆ ನಾನು ಅದಕ್ಕೆ ಫಸ್ಟ್ ಸ್ಕೂಲ್ಗೆ ಫಸ್ಟ್ ನೋಡಿದ ತಕ್ಷಣ ಏನಪ್ಪ ಈ ಊರಾಗ ಸ್ಕೂಲ್ ಇಷ್ಟು ಚೆನ್ನಾಗದೆ ಅನ್ಬೇಕು. ಇದೇ ಕಟ್ಟಡ ಇರಲಿ, ಬೋರ್ಡು ನೇಮ್ಸು ಎಲ್ಲ ಮಾಡಿಸಿ. ಅದೇನಿಲ್ಲ ನೋಡಿ, ಮರನ ಎತ್ತಾಕ್ಸ್ಬಿಡ್ಬೇಕು. ಗೋಪಾಲಪ್ಪನವರೇ, ನಿಮಗೆ ಹೇಳ್ತಾ ಇರೋದು ನಾನು. ನಿಮ್ಮ ನೀವು ಇಲ್ಲೇ ಓದಿದ್ರಾ? ಹಂಗಾದ್ರೆ ಇಲ್ಲಿ ಓದಿದ್ ಬೇಕಾದ್ರೆ ನೀವು ಹಳೆ ಇದ್ದೇ ಇರ್ತೀನಿ. ಹಾಗೂ ಏನಿವತ್ತು ನಾವು ಮಕ್ಕಳ ದಿನಾಚರಣೆಯಾಗಿ ಬಾಬಾ ಸಾಹೇಬರು ಅಂಬೇಡ್ಕರ್ ಗೊತ್ತಾಗದೆ ಹೇಳ್ಕೊಳ್ಳಿಕ್ಕೂ ಆಗಲ್ಲ, ಆ ಪರಿಸ್ಥಿತಿ ಆಗ್ಬಾರ್ದು ಅಂತೇಳಿ ನಮ್ಮ ನಿಮ್ಮ ಜನಸ್ನೇಹಿ ಪೊಲೀಸಾಗಿ ನಾವು ಊರೂರುಗಳಲ್ಲಿ ಮತ್ತು ಮಕ್ಕಳ ಜೊತೆಯಲ್ಲಿ, ಪೋಷಕರ ಜೊತೆಯಲ್ಲಿ ಎಲ್ಲ ನಾವು ಒಡನಾಟ ಇಟ್ಕೊಂಡು ಊರಲ್ಲಿ ಕಲಹ ಆಗ್ಬಾರ್ದು, ಊರೆಲ್ಲ ಸ್ವಚ್ಛವಾಗಿರ್ಬೇಕು, ಒಳ್ಳೆ ಮನಸ್ಸಿರ್ಬೇಕು. ಊರುಗಳಿಗೆಲ್ಲ ಮೇನ್ ಮೇನ್ ಊರುಗಳಿಗೆ ಹೋಗಿ ಮಾತಾಡ್ಕೊಂಡ್ ಬರ್ತಾ ಇದೀವಿ ನಾವು. ಅದರಿಂದ ಮಕ್ಕಳಿಗೆ ಈ ಕಡೆ ಬರ್ರಿ ನೀವು, ಮಕ್ಳಿಗೆ ಪಾಠ ಮಾಡೋಕ್ಕೆ ಆಗಲ್ಲ. ಮಕ್ಕಳು ಏನಿವತ್ತು ನೀವು ಜವಾಹರ್ಲಾಲ್ ನೆಹರು ಅವ್ರನ್ನ ನೆನ್ಸ್ಕೊಂತೀರಲ್ಲ, ಯಾರು ಮಾಡಿದ್ದು ಮಕ್ಕಳ ದಿನಾಚರಣೆ? ಯಾರು ಮಾಡಿದ್ದು? ಯಾರು? ಏನಂತಾರೆ ಅವ್ರಿಗೆ? ಬೇರೆ ಹೆಸರು ಏನಂತಾರೆ? ಏನಂತಾರೆ ಬೇರೆ ಹೆಸರು? ಚಾಚಾ ಅನ್ನಲ್ವಾ? ಹಾ, ಅದರಿಂದ ಇವತ್ತು ಚೀಮನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ಮಾಡಿದ್ದೀವಿ. ಈ ಟೀಚರ್ ಮುಖ್ಯೋಪಾಧ್ಯಾಯರು ಮತ್ತು ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರೆಲ್ಲ ಸೇರಿ, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಸೇರಿ ಮಾಡಿದ್ದೀರಿ. ಹಾಗೇನೆ ಇವತ್ತು ಕನ್ನಡ ರಾಜ್ಯೋತ್ಸವನ ಇವತ್ತೇ ಕೂಡ ಮಾಡಿದ್ದೀರಿ. ಏನಿವತ್ತು ನಾವೆಲ್ಲ ಕನ್ನಡ ಕಲಿತೀವಿ, ಕನ್ನಡ ಭಾಷೆ ಮಾತಾಡ್ತೀವಿ. ನಮ್ಮ ಊರಲ್ಲಿ ಕನ್ನಡ ಭಾಷೆಗೆ ಗೌರವ ಕೊಡಬೇಕು, ರಾಜ್ಯದಲ್ಲಿ ಗೌರವ ಕೊಡಬೇಕು. ಬೇರೆ ರಾಜ್ಯಗಳಲ್ಲಿ ಅವರ ಭಾಷೆಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ನಾವು ನಮ್ಮ ಕನ್ನಡ ರಾಜ್ಯೋತ್ಸವದಲ್ಲಿ ಎಲ್ಲ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಗಳಲ್ಲಿ ಕೂಡ ಕನ್ನಡ ಭಾಷೆಯನ್ನು ಭಾಳ ಒತ್ತು ಕೊಟ್ಟು ಕನ್ನಡ ಭಾಷೆಗೆ ಕಲಿಯೋದಕ್ಕೆ ಅವಕಾಶ ಮೊದಲನೇದೇ ಆದ್ಯತೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಆಂಧ್ರ ಪ್ರದೇಶ ಇರ್ಬೋದು, ನೋಡಿ ಅವ್ರಿಗೆಲ್ಲ ಎಷ್ಟು ಕನ್ನಡ ಕನ್ನಡನೇ ಮಾತಾಡಲ್ಲ ಅಲ್ಲೆಲ್ಲ. ನೀವೇನ ಅಡ್ರೆಸ್ ತಗೊಂಬರಕ್ಕೆ ಹೋಗಿ ಕೇಳಿ ನೋಡೋಣ, ಪೋಯ ಅಂತ, ಏ ಹೋಗಯ್ಯ ಅಂತ. ಅದೇ ನಮ್ಮಲ್ಲಿ ಕನ್ನಡದವ್ರು ನೋಡಿ, ಆ ಕಡೆಯಿಂದ ಬಂದವರಿಗೆ ಎಷ್ಟು ಆಶ್ರಯ ಕೊಡ್ತೀವಿ. ಸಮೃದ್ಧಿ ಜನ ನಮ್ಮ ಕನ್ನಡದವರು. ಮನಸಾರವನ್ನೇ ಕೊಟ್ಬಿಡ್ತೀವಿ, ಮನಸಾರ ಊಟ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ನಾವು ಕನ್ನಡಿಗರು. ಆದ್ರೆ ನಾವು ಕನ್ನಡ ಜಾಸ್ತಿ ಮಾತಾಡೋದಿಲ್ಲ ತೆಲುಗೆ ಶಿಲ್ಗಡ್ ತಾಲೂಕಲ್ಲಿ, ಹೌದಾ ಇಲ್ಲ? ಮನ್ಯಾಗ ಮಾತಾಡೋದ್ರ ತೆಲುಗೆ ಮಾತಾಡ್ತೀರಿ. ಆದರೂ ಕೂಡ ಕನ್ನಡ ಬಗ್ಗೆ ಜಾಸ್ತಿ ಅರಿವು ಮಾಡಲಿ, ಮಕ್ಕಳಿಗೆ ಕನ್ನಡದ ಬಗ್ಗೆ ಗೌರವ ಕೊಡೋಕೆ ಅವಕಾಶ ಮಾಡಿ. ಮಕ್ಕಳು ಕನ್ನಡ ಬಗ್ಗೆ ಜಾಸ್ತಿ ತಿಳುವಳಿಕೆ ಬರಬೇಕು. ಜೊತೆಗೆ ಎಲ್ಲ ಭಾಷೆಯನ್ನು ಕಲಿಬೇಕು, ಇಂಗ್ಲೀಷು ಕಲಿಬೇಕು, ಹಿಂದೂ ಕಲಿಬೇಕು. ನಮ್ಮ ದೇಶದಲ್ಲಿ ನಾನಾ ಜಾತಿಗಳಿದ್ದಾವೆ, ನಾನಾ ಭಾಷೆಗಳಿದ್ದಾವೆ. ಅದ್ರ ತಕ್ಕಂಗೆ ನಾವೆಲ್ಲ ಭಾಷೆಗೆ ಒತ್ತು ಕೊಟ್ಟರು ಫಸ್ಟ್ ಮೊದಲನೇದಾಗಿ ಕನ್ನಡ ಭಾಷೆಗೆ ಒತ್ತು ಕೊಡಬೇಕು, ಆದ್ಯತೆ ಕೊಡಬೇಕು. ಅದ್ರ ಜೊತೆಗೆ ಮಕ್ಕಳು ಇಲ್ಲಿ ಕೇಳಬೇಕು, ಮಕ್ಕಳು ಬಸ್ನಲ್ಲಿ ಹತ್ತುವಾಗ, ಬಸ್ಸಲ್ಲಿ ಇಳಿಯುವಾಗ ಬೇರೆ ಯಾರೋ ಗುರುತು ಇಲ್ದರು ನಿಮ್ಮನ್ನು ಹತ್ಕೊಂಡು ಹೋಗೋದು, ನಿಮ್ಮನ್ನು ಕರ್ಕೊಂಡು ಹೋಗೋದು, ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ಗುರುತಿಲ್ದಿದ್ರು ಸೈಕಲ್ ಮೋಟ್ರ್ನಲ್ಲಿ ಅಡ್ಡ ಹಾಕೋದು, ಇವೆಲ್ಲ ಹತ್ಕೊಂಡು ಹೋಗಿ ಹೋಗ್ಬೇಡಿ. ಜಮಕೋಟೆ ಹತ್ರ ಒಂದು ನಾಲ್ಕು ವರ್ಷದ ಹೆಣ್ಣು ಮಗಳು, ಐದು ವರ್ಷದ ಹೆಣ್ಣು ಮಗು ಮೇಲೆ ನೊಂದ ಮಗು ಮೇಲೆ ಅತ್ಯಾಚಾರ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ತಾಯಂದ್ರು ಹುಷಾರಾಗಿರ್ಬೇಕು. ಸ್ವಂತದವನೇ ಇರಲಿ, ಸಂಬಂಧಕ್ಕನೇ ಇರಲಿ, ಯಾರೇ ಇರಲಿ, ಮಕ್ಕಳದಾಗ ಸಂಬಂಧಿಕರೇ ಮಾಡಿದ್ದಾರೆ, ಬಿಡಿಸಿ ಹೇಳೋಕ್ಕಾಗೋದಿಲ್ಲ ನಾನು. ಆ ಮಗು ಏನಾಗ್ಬೋದು ಹೇಳಿ? ನಾಲ್ಕು ವರ್ಷದ ಮಗು ದೇವ್ರಿಗಿನ ಸಮಾನ, ಏನು ಗೊತ್ತಿದೆ? ಪ್ರಪಂಚ ಜ್ಞಾನನೇ ಗೊತ್ತಿಲ್ಲ. ಆ ಥರ ಆಗ್ತದೆ. ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾನು, ತಾಯಿಗಳು ಮಕ್ಕಳನ್ನ ತಂದೆ ತಾಯಿಗಳು ಪೋಷಣೆ ಮಾಡುವಾಗ ಅವ್ರಿಗೆ ಯಾವುದೇ ರೀತಿ ಮಾನಸಿಕ ದೈಹಿಕವಾಗಿ ತೊಂದರೆ ಕೊಡೋಕೆ ಹೋಗ್ಬಾರ್ದು. ಇರ್ಬೋದು ಸಾಲ ಬಾಧೆನೋ ಅವೆಲ್ಲ ಮಾಡ್ಕೊಳ್ಳೋದು ಮನುಷ್ಯ. ಅದಕ್ಕೆ ಹೇಳೋದು ನಾವು, ನಮ್ಮ ಜೀವನ ಉಪಾಯಕ್ಕೋಸ್ಕರ ನಾವು ಎಷ್ಟು ಸೀಮಿತವಾಗಿ ಬದುಕಬೇಕು ಅಷ್ಟಕ್ಕೆ ಬದುಕೊಂಡು ಜೀವನ ಮಾಡ್ತಾ ಇರ್ಬೇಕು. ಆಸೆ ಇರ್ತದೆ, ದುರಾಸೆ ಇರಬಾರ್ದು. ಈ ಆಸೆಯಿಂದ ದುರಾಸೆಗೆ ಜೀವನ ಕಳ್ಕೊಂಡ್ಬಿಡ್ತೀವಿ ನಾವು. ಸಾಲ ಮಾಡಕ್ ಹೋದ್ರೆ ಆಗುತ್ತಾ? ಆಗಲ್ಲ. ನನ್ನ ಸಂಬಳಕ್ಕೆ ಒತ್ತಿ ನನ್ನ ಜೀವನ ಮಟ್ಟ ಎಷ್ಟಿದೆ ಅಷ್ಟಿಗೆ ಜೀವನ ಮಾಡ್ಬೇಕು ನಾವೆಲ್ಲ. ಅದನ್ನೇ ಹೇಳ್ತಾ ಇರೋದು ನಾನು. ಮೇಡಮ್ನವರೇ, ಊರಿನಲ್ಲಿ ಇರ್ತಕ್ಕಂಥ ಯಾವುದೇ ಕಲುಷಿತ ಮನೋಭಾವನೆ ಇಲ್ದಂಗೆ ನಿಮ್ಮೂರು ಎಲ್ಲ ಚೆನ್ನಾಗಿರ್ಲಿ. ನಿಮ್ಮ ಕಷ್ಟ ಸುಖ ಏನೇ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಹತ್ರ ಡೈರೆಕ್ಟ್ ಫೋನ್ ಮಾಡಿ, ನಿರಂತರ ನಿಮಗೆ ಸಹಾಯ ಮಾಡೋಕ್ಕೆ ಒನ್ ಒನ್ ಟೂ ಇರ್ತದೆ. ಜನಸ್ನೇಹಿ ಪೊಲೀಸರಾಗಿ ನಾವು ಹಳ್ಳಿ ರೈತರ ಮಕ್ಕಳು, ನಾನು ವ್ಯವಸಾಯ ಮಾಡ್ಕೊಂಡು ಬಂದಿರೋದು. ನನಗೆ ವ್ಯವಸಾಯ ಬಿಟ್ಟರೆ ಬೇರೆ ಇನ್ನೇನು ಕೆಲಸ ಗೊತ್ತಿಲ್ಲ, ಪೊಲೀಸ್ ಕೆಲಸ ಅಷ್ಟೇ ಗೊತ್ತಿರೋದು ನನಗೆ. ಇಲ್ಲಿ ಬಿಟ್ಟರೆ ಏನಾನ ರಿಟೈರ್ಡ್ ಆಗೋದಂದ್ರೆ ವ್ಯವಸಾಯ ಮಾಡಬೇಕು, ಅದು ಬಿಟ್ಟರೆ ನಮ್ಗೆ ಇನ್ನೇನು ಅದು ಇದು ಆಸೆ ಆಕಾಂಕ್ಷೆಗಳೇನಿಲ್ಲ. ಜೀವನ ಮಟ್ಟಕ್ಕೆ ಮಕ್ಕಳಿಗೆ ಏನೇನು ಮಾಡ್ಕೊಬೇಕು ಮಾಡ್ಕೊಂಡಿದ್ದೆ. ಅದಕ್ಕೆ ಹೇಳಿದ್ ನಾವು ಸಾಲ ಬಾಧೆ ಇನ್ನೊಂದು ಇನ್ನೊಂದು ಹೋಗ್ತಾ ಹೋಗ್ತಾ ಇದ್ರೆ.
ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಎಲ್ಲ ಗ್ರಾಮಸ್ಥರು ಒಗ್ಗೂಡಿ ಬಂದಿರತಕ್ಕಂಥದ್ದು ವಿಶೇಷ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಪತ್ರಕರ್ತ ಮಿತ್ರರು, ವಿಶೇಷವಾಗಿ ನಾಗಭೂಷಣ್ರವರಂತೂ ಕಳೆದ ವಾರದಿಂದನೂ ಕೂಡ ಸರ್ ಖಂಡಿತ ಬರಬೇಕು. ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಕೂಡ ಈ ಒತ್ತಾಸೆಯನ್ನು ನೀಡಿರ್ತಕ್ಕಂಥದ್ದು ತುಂಬಾ ವಿಶೇಷವಾದಂಥ ಸಂಗತಿಯಾಗಿದೆ. ಎರಡು ದಿನಾಚರಣೆಗಳನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದರಿಂದ. ನಮಗೆ ನವೆಂಬರ್ ತಿಂಗಳು ಅಂದ್ರೆ ಅದೇನೋ ಸ್ಫೂರ್ತಿ, ಆ ತಿಂಗಳು ಪೂರ್ತಿ ಕನ್ನಡಮಯವಾಗಿ ಮಾಡ್ತೀವಿ. ನಮ್ಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಅನುದಿನವೂ ಕನ್ನಡವನ್ನ ಅನುರಣಿಸ್ತದೆ, ಅಂದ್ರೆ ಕನ್ನಡದಲ್ಲೇ ಇರ್ತಕ್ಕಂಥದ್ದು. ಭಾಷೆ, ಕನ್ನಡ ಭಾಷೆ ಇರ್ಬೋದು, ಮಾತೃಭಾಷೆ ಮಾತೃಭಾಷೆ ಅಥವಾ ಪರಿಸರದ ಭಾಷೆ ಅಂತ ಏನ್ ಹೇಳ್ತೀವಿ, ಪರಿಸರ ಭಾಷೆಯಲ್ಲಿ ಮಕ್ಕಳ ಕಲಿಕೆ ಗಟ್ಟಿಗೊಂಡಂದಷ್ಟು ಬೇರೆ ಭಾಷೆಗಳಲ್ಲ. ಬೇರೆ ಭಾಷೆಗಳಲ್ಲಿ ಬೈಹಾರ್ಟ್ ಮಾಡ್ಬೋದೇ ಹೊರತು ವಿಷಯಗಳು ಆಳಕ್ಕೆ ಇಳಿತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನನ್ನ ಶಿಕ್ಷಕರಲ್ಲಿ ವಿನಂತಿ, ಕನ್ನಡವನ್ನು ತುಂಬಾ ಚೆನ್ನಾಗಿ ಕಲಿಸಿ. ಎಷ್ಟರ ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮೂರನೇ ತರಗತಿ ಅಷ್ಟೊತ್ತಿಗೆ ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ನಾನು ಓದ್ತೀನಿ ಅನ್ನೋಷ್ಟು ಸಾಮರ್ಥ್ಯವನ್ನ ನೀವು ಫ್ರೆಂಚು ಯಾವ್ದು ಯಾವುದೂ ಕೂಡ ಬರ್ದಲೇ ಇರ್ತಕ್ಕಂಥದ್ದಿಲ್ಲ. ಆದ್ರೆ ಅಂತಂದ್ರೆ ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ಓದು ಓದು ಓದುತ್ತದೆ ಅನ್ನೋ ಸಾಮರ್ಥ್ಯವನ್ನ ನೀವು ಮಗುವಿನಲ್ಲಿ ಓದುವ ಅಭ್ಯಾಸದ ರುಚಿಯನ್ನ ಹೆಚ್ಚಿಸಿದ್ರೆ ಆದ್ರೆ ಅದಕ್ಕಿಂತ ಕನ್ನಡಕ್ಕೆ ಕೊಡ್ತಕ್ಕಂಥ ಕೊಡುಗೆ ಮತ್ತೊಂದಿಲ್ಲ.
ಮಹೇಶ.
ಸಾಕಷ್ಟು ಪುಸ್ತಕಗಳು ಅಥವಾ ಪೋಷಕರಲ್ಲೂ ಕೂಡ ವಿನಂತಿ, ನಾವು ಯಾವ್ಯಾವ್ದಕ್ಕೂ ದುಡ್ಡು ಖರ್ಚು ಮಾಡ್ತಿದ್ದೀವಿ. ಮನೆಗೆ ನಮ್ಮ ಮಕ್ಕಳಿಗೆ ಅಂತ ಯಾವತ್ತಾರು ಒಂದು ಪುಸ್ತಕ ತಂದು ಕೊಟ್ಟಿದ್ದೀವ? ಒಂದು ಕತೆ ಪುಸ್ತಕ ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿಗೆಲ್ಲ ಸಿಗ್ತದೆ. ಯಾವತ್ತಾರು ಮಗುಗೆ ಒಂದು ರಾಮಾಯಣದ ಪುಸ್ತಕ ತಂದು ಕೊಟ್ಟಿದ್ದೀವ? ಚಿಕ್ಕ ಚಿಕ್ಕ ಕತೆಗಳು ಬರ್ತವೆ. ಸೊ ಅಂತಹ ಪುಸ್ತಕಗಳನ್ನು, ಒಂದಷ್ಟು ಪುಸ್ತಕಗಳನ್ನ ಮನೆಯಲ್ಲಿ ಹಾಕಿ ಬಿಡಿ. ಮಗು ಹುಡುಕುತ್ತೆ, ತಡಕುತ್ತೆ, ನೋಡುತ್ತೆ, ಕಲಿಯುತ್ತೆ. ಮಗುವಿಗೆ ಅವಕಾಶವನ್ನೇ ಕೊಡದಲೇ ಇದ್ರೆ ಪುಸ್ತಕದಿಂದ ವಿಮುಖವಾಗಿ ಆಗುವ. ಈಗಂತೂ ಬಹಳ ದುರಂತ ಅಂತಂತಂದ್ರೆ ನಮ್ಮ ಮೊಬೈಲ್ ಬಂದ್ಮೇಲೆ ಪುಸ್ತಕಗಳನ್ನ ಓದ್ತಕ್ಕಂಥ ಸಂಸ್ಕೃತಿ ಆ ಮರ್ತೇ ಹೋಗಿರ್ತಕ್ಕಂಥದ್ದು. ಪತ್ರಿಕೆಗಳನ್ನ ಓದೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಪತ್ರಿಕೆಗಳಲ್ಲೂ ಅದು ಹೆಡ್ಲೈನ್ಸ್ ಮಾತ್ರ ಓದ್ತಕ್ಕಂಥದ್ದು.
ಉಳಿದ ವಿಷಯಗಳನ್ನ ನೋಡ್ತದೆ. ಹಾಗಾಗಿ ಸಿಕ್ಕಿದ್ದನ್ನೆಲ್ಲ ಓದುವ ಸಾಮರ್ಥ್ಯವನ್ನ ಮಗುವಿಗೆ ಕಲಿಸ್ಬೇಕು. ಈ ತಿಂಗಳನ್ನ ನಾವು ನವೆಂಬರನ್ನ ಭಾಷಾ ಕಲಿಕಾ ಮಾಸಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿದಿನ ಒಂದೊಂದು ಆಕ್ಟಿವಿಟಿ, ಮಗು ಕತೆ ಹೇಳೋದು, ಕತೆ ಓದೋದು, ಇವೆಲ್ಲವೂ ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಪ್ರತಿದಿನದ ಕಾರ್ಯಕ್ರಮಗಳನ್ನು ಕೂಡ ಶಾಲೆಗಳಲ್ಲಿ ಅನುಷ್ಠಾನ ಮಾಡ್ತಾ ಇದೆ. ಆ ಕಲಿಕೆ ಯಾಕೆ ಇವೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ಭಾಷೆಯ ಕಲಿಕೆ ತುಂಬಾ ಚೆನ್ನಾಗಿ ಆದ್ರೆ ಉಳಿದ ಎಲ್ಲ ಭಾಷೆಗಳು ಕೂಡ ತಂತಾನೆ ಬರ್ತದೆ, ಉಳಿದ ವಿಷಯಗಳು ಕೂಡ ತಂತಾನೆ ಬರ್ತದೆ. ಯಾವ ಮಗುವಿನ ಭಾಷೆ ಕಲಿಕೆ ಗಟ್ಟಿ ಇರ್ತದೆ, ಆ ಮಗುವಿನ ಕಲಿಕೆ ಉಳಿದಿದ್ದು ಚೆನ್ನಾಗಿರ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಬಗ್ಗೆ ಕೇವಲ ಶಾಲೆಗಳಲ್ಲಷ್ಟೇ ಕಲಿಕೆ ಅಲ್ಲ, ಮನೆಗಳಲ್ಲೂ ಕಲಿಕೆ ಅವಕಾಶ ಇದೆ. ಹಿಂದೆ ಹೆಚ್ಚು ಇದಿಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಜನ ಹಿರಿಯರು ಮನೆಗಳಲ್ಲಿ ಮಹಾಭಾರತದ ಭಾಗವತದ ವಾಚನ ಮಾಡಿಸ್ತಾ ಇದ್ರು, ಆ ಅನೇಕ ಕಾರ್ಯಗಳನ್ನ ಮಾಡ್ತಾ ಇದ್ರು. ಇವತ್ತೇನ್ ಮಾಡ್ತಾ ಇದ್ದೀವಿ? ಮೊಬೈಲ್ಗಳಲ್ಲಿ ಅಥವಾ ಟಿವಿಯಲ್ಲಿ ನಮ್ಮ ಇಡೀ ಸಮಯ ನಿಂತೋಗ್ತಾ ಇದೆ. ಕೇವಲ ಮಕ್ಕಳು ಓದಿ ಅಂತಂದ್ರೆ ಸಾಕಾಗೋದಿಲ್ಲ. ಪೋಷಕರು ರಾತ್ರಿ ಸಂಜೆ ಹೊತ್ತು ಮನೆಯಲ್ಲಿ ಮಗು ಓದ್ಬೇಕಾದ್ರೆ ಟಿವಿಯನ್ನ ಸ್ವಲ್ಪ ನಿಲ್ಲಿಸ್ತಕ್ಕಂತಹ ಇದು ಮಾಡಬೇಕಾಗ್ತದೆ. ಕನ್ನಡ ಭಾಷೆ ಅಂತಕ್ಕಂಥದ್ದು ಅತ್ಯಂತ ಪ್ರಾಚೀನವಾದ ಭಾಷೆ. ಸಂಸ್ಕೃತ ತಮಿಳನ್ನ ಬಿಟ್ಟರೆ ಈ ದೇಶದ ಮೂರನೆಯ ಅತ್ಯಂತ ಹಳೆಯ ಭಾಷೆ. ಒಂದು ನೆನ್ಪಿಟ್ಕೊಳ್ಳಿ, ಸಾವಿರದ ಐನೂರ ಅರವತ್ತೈದರಲ್ಲಿ ಸರಿಸುಮಾರು ಸಾವಿರದ ಐನೂರ ಅರವತ್ತೈದರ ಸರಿಸುಮಾರಲ್ಲಿ ಶೇಕ್ಸ್ಪಿಯರ್ ಅಂತಕ್ಕಂಥವ್ರು ಹುಟ್ಟ ಇಂಗ್ಲಿಷ್ನಲ್ಲಿ. ಅವನು ಸಾವಿರದ ಐನೂರ ಸಂದರ್ಭದಲ್ಲಿ ಎಷ್ಟು ಕೊಂಡಾಡಿದೀವಿ ಎಲ್ಲ ಕಡೆ ಅವನನ್ನು. ಶೇಕ್ಸ್ಪಿಯರ್ ಅಂದ್ರೆ ಮಹಾ ಅದ್ಭುತ, ಮಹಾ ಅಂತ ಕೊಂಡಾಡಿದ್ವಿ. ಅವನದು ಅಂತಂದ್ರೆ ಇಡೀ ಬ್ರಿಟನ್ ಅಲ್ಲಿ ಒಂದು ಅತಿ ದೊಡ್ಡ ಸ್ಮಾರಕವನ್ನ ಮಾಡಿದರೆ ಪ್ರತಿಯೊಬ್ಬರಿಗೂ ಗೊತ್ತು.
ಮತ್ತೆ ಮತ್ತೆ ಯೂಸ್ ಮಾಡಿರೋದೆಲ್ಲ ಡಿಲೀಟ್ ಕ್ಲೀನ್ ಮಾಡು.
ಅದಕ್ಕಿಂತ ದೊಡ್ಡ ದೊಡ್ಡ ನಾಟಕಗಳನ್ನ ಬರೆದಿರ್ತಕ್ಕಂಥವ್ರು
ಡಿಲೀಟ್ ಎಲ್ಲ ನೀನು ಮತ್ತೆ ಮತ್ತೆ ಯೂಸ್ ಮಾಡಿರೋದು ಬೇರೆ ಯೂಸ್ ಮಾಡಿರೋದೆಲ್ಲ ಯೂಸ್ ಮಾಡಿದ್ರೆ ಅಂಥವೆಲ್ಲ ಡಿಲೀಟ್ ಮಾಡಿಬಿಡು.
ಅವನು ಸಾವಿರದ ಐನೂರನೇ ಇಸ್ವಿ. ನಮ್ಮಲ್ಲಿ ಪಂಪ ಬಂದ್ರೆ ಒಂದೂವರೆ ವರ್ಷ ಸಾವಿರ ವರ್ಷದ ಹಿಂದೆ ಒಂಬೈನೂರನೇ ಇಸ್ವಿನಲ್ಲಿ, ರನ್ನ ಬಂದ್ರೆ ಹತ್ತನೇ ಶತಮಾನದಲ್ಲಿ, ಹನ್ನೊಂದನೇ ಶತಮಾನದಲ್ಲಿ, ಬಸವಣ್ಣವ್ರು ಬಂದ್ರೆ ಹನ್ನೆರಡನೇ ಶತಮಾನದಲ್ಲಿ.
ಡಿಲೀಟ್ ಮಾಡಿ ಹೋಗಿ. ಗೊತ್ತಲ್ಲ ಮತ್ತೆ ಯಾವ್ದು ಯಾವ್ದು ಸಪ್ರೇಟಾಗಿರಲ್ಲ ಅವರು. ನಿನಗೆ ನಿನಗೆ ಬೇರೆಯವ್ರಿಗೆ ಕಾಪಿ ಯಾರ್ದೋ ಬೇರೆ ಯೂಸ್ ಮಾಡಿಲ್ಲ ನಿನಗೆ ಅನ್ಸುತ್ತೆ ಅಂತ ಬೇರೆ ಇನ್ಯಾವ ಡಿಲೀಟ್ ಮಾಡು.
ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ? ಅಲ್ಲಿ ಒಬ್ಬ ಶೇಕ್ಸ್ಪಿಯರ್ನ ತಲೆ ಮೇಲೆ ಹೊತ್ತು ತಿರುಗಿದ್ರೆ ನಮ್ಮಲ್ಲಿ ಶೇಕ್ಸ್ಪಿಯರ್ನಂತಹ ಸಾವಿರಾರು ಜನ ಇದ್ದಾರೆ.
ಈ ಎಲ್ಲ ನಿಮ್ಮ ಮೊಬೈಲ್ ಕ್ಯಾಮ್ರಾ ಮಾಡ್ಕೊಂಡು ಇಟ್ಕೊಂಡಿದ್ದ
ಅಷ್ಟೇಕೆ ನಮ್ಮ ತಾಯಂದಿರು ಹೇಳ್ತಕ್ಕಂಥ ಅನೇಕ ಇವು ಮಾತುಗಳು, ಬೆಳಗಾಗೆದ್ದು ಯಾರ್ಯಾರ ನೆನೆಯೋಣ.
ಹ್ಞೂ.
ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ನೆನೆದೇನ ಅಂತ ಫಸ್ಟ್ ನಮಸ್ಕಾರ ಮಾಡ್ತಾ ಇದ್ರು. ಅಂದ್ರೆ ಸಂಸ್ಕೃತಿ ಬೇರೆ ಅಲ್ಲ, ಭಾಷೆ ಬೇರೆ ಅಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಾ ಇದ್ರು. ಎಷ್ಟು ಚೆನ್ನಾಗಿತ್ತು. ಭೂಮಿಯನ್ನ ಯಾವ ರೀತಿ ನೋಡ್ಕೊಂತ ಇದ್ರು ಹಿಂದಿನವರು. ನಿನ್ನನ್ನು ನಮಸ್ಕರಿಸ್ತೀನಮ್ಮ, ಹೊಲ ಉಳಬೇಕಾದ್ರೆ ಅದನ್ನ ನಮಸ್ಕರಿಸಿ ಹೊಲ ಹೊಳುತ್ತೀವಿ, ಅದು ನಮ್ಮ ಸಂಸ್ಕೃತಿ. ಭೂಮಿ ಬೆಳಗೆದ್ದು ಮನೆ ಬಾಗಿಲು ಎಲ್ಲ ಸಾರಿಸಿ ಅದಕ್ಕೊಂದು ನಮಸ್ಕಾರ ಮಾಡಿ ಮುಂದಿನ ಕೆಲಸವನ್ನ ಮಾಡ್ತೀವಿ. ಇವತ್ತೇನ್ ಮಾಡ್ತೀವಿ? ಬೆಳಗ್ಗೆ ಎದ್ದು ಯಾರ್ಯಾರ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ತುಪುಕ್ ತುಪುಕ್ಕೆಂದು ಉಗಿತೀನಿ. ಗೊತ್ತಾಯ್ತಾ?
ಒಂದೆರಡು ಮಾತುಗಳನ್ನು ಮಾತನಾಡಲು ಬಯಸುತ್ತೇನೆ. ಕ ನಮ್ಮ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ನಮ್ಮ ದೇಶವನ್ನು ಹಿಂದೆ ರಾಜ ಮಹಾರಾಜ ಆಳ್ವಿಕೆ ಮಾಡುತ್ತಿದ್ದರು. ಆಗ ನಮ್ಮ ನಾಡನ್ನು ಕರಿನಾಡು, ಬನವಾಸಿ ನಾಡು, ಕನ್ನಡ ನಾಡು ಎಂದು ಎಲ್ಲ ಕರೆಯುತ್ತಿದ್ದರು. ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು. ಹಿಂದೆ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಹೀಗೆ ಬೇರೆ ಬೇರೆ ಹಾಗೆ ಆಡಳಿತ ಅನುಕೂಲಕ್ಕೆ ಹಂಚಿ ಹೋಗಿದ್ದವು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು ನವೆಂಬರ್ ಒಂದರಂದು ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು. ಕುಲಪುರೋಹಿತ ಆಲೂರು ವೆಂಕಟರಾಯರು ಹಾಗೂ ಅನೇಕ ಹೋರಾಟಗಾರರ ಫಲವಾಗಿ ಅಂದಿನ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ದೇವರಾಜು ಅರಸು ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ಹೆಸರು ನಾಮಕರಣ ಮಾಡಿದರು ಎಂದು ಹೇಳುತ್ತಾ.
ಈಗಾಗಲೇ ಸಾಕಷ್ಟು ಊರುಗಳಲ್ಲಿ, ಸಾಕಷ್ಟು ಸರ್ಕಾರಿ ಶಾಲೆಗಳಲ್ಲಿ, ಪ್ರತಿಯೊಂದು ಗಡಿ ಭಾಗಗಳಲ್ಲಿ ಸಾಕಷ್ಟು ಏನು ಶೌಚಾಲಯಗಳ ಕೊರತೆಗಳ ಆಗಿರೋದ್ರಿಂದ ಅದು ನಮ್ಮ ಗಮನಕ್ಕ ಆ ಸಮಯದಲ್ಲಿ ಬಂದಿರುತ್ತೆ. ಆಗ ಅದನ್ನ ನಾನು ಮುಂದಾಲೋತ್ವ ವಹಿಸ್ಕೊಂಡು ಸಾಕಷ್ಟು ಶಾಲೆಗಳಿಗೆ ಕಂಪ್ಯೂಟರ್ ಕೊಡುವಂಥದ್ದಿರಬಹುದು, ಅಥವಾ ಶೌಚಾಲಯ ಕಟ್ಸೋಂಥದ್ದಿರ್ಬೋದು, ಅಥವಾ ಮಕ್ಕಳಿಗೆ ಬಸ್ಸುಗಳು ಫ್ರೀಯಾಗಿ ಕಳ್ಸೋಂಥದ್ದಿರಬಹುದು, ಮತ್ತೆ ಫಿಲ್ಟರ್ಗಳು ಸುಮಾರು ಈ ದಾವಣಗೆರೆ, ಶಿವಮೊಗ್ಗ ಈ ಕಡೆ ಹೋಗ್ಬಿಟ್ರೆ ಸುಮಾರು ಒಂದು ಎಂಬತ್ತರಿಂದ ನೂರು ಅಂಗನವಾಡಿಗ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಫಿಲ್ಟ್ರು, ನಲವತ್ತು ಫಿಲ್ಟರ್ಗಳು ಅಲ್ಲಿ ನಾನು ವಿತರಣೆ ಮಾಡಿರ್ತೀನಿ. ಹಂಗಾಗಿ ಅದನ್ನ ಮನದಟ್ಟುಕೊಂಡು ಇಲ್ಲಿ ನಮ್ಮ ಶಿಕ್ಷಕರು ಒಂದು ಸಭೆಗ್ಲಾಗ ಮೀಟಿಂಗ್ಲಾಗ ಹೋದಾಗ ಕೆಲವರೊಬ್ರು ನಮ್ಮ ಶಿಕ್ಷಕರು ಶಿಕ್ಷಕರು ಹೇಳಿರ್ತಾರೆ, ಏನಪ್ಪಾ ಈ ತರ ಚೀಮನಹಳ್ಳಿ ಅಂತ ನಿಮ್ಮವರು ಏನು ಮಾಡ್ತಾ ಇಲ್ಲ, ಎಲ್ಲಾ ಕಡೆನೂ ಮಾಡ್ತಾರೆ, ನಿಮ್ಮೂರಾಗ ಮಾಡ್ತಾ ಇಲ್ವಲ್ಲ ಅಂತಂದಾಗ ಇವರು ನಮ್ಮೂರಿನ ಹಿರಿಯ ಮುಖಂಡರಾದಂತ ಗೋಪಾಲಣ್ಣವ್ರಿಗೂ ಕೂಡ ಮಾಹಿತಿ ಓದ್ತದೆ. ಸ್ವತಃ ಗೋಪಾಲಣ್ಣರೇ ಫೋನ್ ಮಾಡಿ ಬೇರೆ ಕಡೆ ನನ್ನ ಬಗ್ಗೆ ವಿಚಾರಣೆ ಮಾಡಿರ್ತಾರೆ. ಪಿಳ್ಳಣ್ಣವರು ಸಹ ಕೊಂಡಣ್ಣವರು ಸಹ ಮಾಹಿತಿ ನನ್ನ ಮೇಲೆ ತಗೊಂಡಾಗ ಅವರೇ ನನ್ನನ್ನ ಕರೆಸಿ, ಇದನ್ನ ಉಸ್ತುವಾರಿಯಾಗಿ ನೀನು ತಗ, ನಮ್ಮೂರು ಶಾಲೆಯನ್ನ ಸ್ವಲ್ಪ ಆದ್ರೂ ಡೆವಲಪ್ಮೆಂಟ್ ನೀನು ಮಾಡಿಕೊಡ್ಬೇಕು, ನಮ್ಮ ನಮ್ಮ ಬೆಂಬಲ ನಿಮ್ಗೆ ಸಂಪೂರ್ಣವಾಗಿ ಇದ್ದೇ ಇರುತ್ತೆ ಅಂತ ಕೇಳಿ ಗೋಪಾಲಣ್ಣರೆಲ್ಲ ಹೇಳಿದ ಮೇಲೆ ನಾನು ಇದಕ್ಕ ಕೈ ಹಾಕಿದೆ. ಅಷ್ಟಕ್ಕೂ ಕೂಡ ಈ ಊರಲ್ಲಿ ಎಲ್ಲರ ಸಹಕಾರ, main S D M C, ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹಕಾರ ಕೊಟ್ರೆ, ಪ್ರತಿಯೊಬ್ಬರು ನನ್ನ ಜೊತೆಲಿ ಕೈ ಜೋಡಿಸಿದ್ರೆ ನಮ್ಮ ಊರು ಸರ್ಕಾರಿ ಶಾಲೆ ಚಿತ್ರಣವನ್ನೇ ಇಡೀ ರಾಜ್ಯದಲ್ಲಿ ನಮ್ಮ ಊರು ಹೆಸರಾಗಬೇಕು. ಆ ತರ ನಾನು ಮಾರ್ಪಾಡು ಮಾಡ್ತೀನಿ. ಈಗಾಗಲೇ ನೋಡು, ಮೊನ್ನೆ ಒಂದಿಷ್ಟು ಮರಗನ್ನ ತೆಗೆಸ್ಬೇಕಾಗಿತ್ತು, ಅದನ್ನು ತೆಗೆಸಂತ ಕೆಲಸ ಮಾಡಿದೆ. ಕಾರಣಾಂತರದಿಂದ ನಮ್ಮ ಪೊಲೀಸ್ ನಿರೀಕ್ಷಕರ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೇಳಿದ್ರು, ನಮ್ಮ ಕಾರ್ಯನಿರ್ವಹಣಾ ಏನು ಶಿಕ್ಷಣ ಸಚಿವ ಇವರು ಕೂಡ ಹೇಳಿದ್ರು, ಈ ಮರ ಇವೆಲ್ಲ ಇದಾವೆ ತೆಗಿಸ್ಬೇಕಂತ. ದಯವಿಟ್ಟು ನೀವೆಲ್ಲ ಸಹಕಾರ ಕೊಟ್ರೆ, ನೀವೆಲ್ಲ ಬೆಂಬಲ ಕೊಟ್ರೆ ಅಂತಂದ್ರೆ ನಾನು ಇದನ್ನೆಲ್ಲ ಮಾರ್ಪಾಡು ಮಾಡಕ್ಕಾಗ್ತೀನಿ. ಯಾಕಂದ್ರೆ ನಾನು ಒಬ್ಬ ಒಂಟಿಗ ಇಲ್ಲಿ ನಾನು ಏನ್ ಮಾಡೋದಕ್ಕೂ ಆಗಲ್ಲ. ಹಂಗ ಹಾಗೆ ಎಲ್ಲರ ಬೆಂಬಲನು ಸಹಕಾರನ ನಾನು ಕೊಟ್ಟಿದ್ರಂದ್ರೆ ನಮ್ಮ ಜೊತೆಲಿ ನೀವು, ನಿಮ್ಮ ಜೊತೆಲಿ ನಾವು. ಇದು ಮೇನ್ ಮುಖ್ಯ ನಮ್ಮ ಊರು, ನಮ್ಮ ಊರು ನಮ್ಮ ಮಕ್ಕಳು. ಹಂಗಾಗಿ ಇಲ್ಲಿ ನಮ್ಮ ಊರನ್ನ ನಮ್ಮ ಸರ್ ಏನು ಸರ್ಕಾರಿ ಶಾಲೆಯನ್ನ ನಾವು ಡೆವಲಪ್ಮೆಂಟ್ ಮಾಡೋಣ. ಆಮೇಲೆ ಉಳಿದಿದ್ದು ಬೇರೆ ಏನೇ ಆಗಲಿ. ಆಮೇಲೆ ದಯವಿಟ್ಟು ಇನ್ನೂ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರಾಜಕೀಯ ವಿಚಾರವಾಗಿ ನಾನಿಲ್ಲಿ ಮಾಡಕ್ ಬಂದಿಲ್ಲ, ಮಾಡೋದು ಇಲ್ಲ. ಇದು ನಮ್ಮೂರು, ನನ್ನ ಊರು. ಹಂಗಾಗಿ ಫಸ್ಟ್ ನಾವು ನಮ್ಮೂರನ್ನ ನಾವು ಸರಿ ಮಾಡ್ಕೊಳ್ಳೋಣ ಅಂತ ನಾನು ಹೇಳಕ್ಕ ಇಷ್ಟಪಡ್ತೀನಿ. ಈಗೆಲ್ಲ ಇದನ್ನೆಲ್ಲ ಮಾಡ್ಕೊಡ್ಬೇಕು. ಈಗಾಗಲೇ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ನಾನು ನಾರಾಯಣ ಸಮ್ಮಣ್ಣವ್ರ ಹತ್ರ ಮಾತಾಡಿದ್ದೀನಿ. ಏನು ಅನುದಾನ ಏನಾದರೂ ಪಂಚಾಯತಿಯಿಂದ ಇದ್ರೆ ಅದನ್ನ ಮಾಡಿಸ್ಕೊಡು, ಅದನ್ನು ಸಹ ತಗೊಳ್ಳೋಣ. ಅದರ ಮಟ್ಟಕ್ಕೆ ನಮ್ಮ ಟ್ರಸ್ಟಿಂದ ಕೂಡ ಒಂದಿಷ್ಟು ಫಂಡ್ಸ್ ತೆಗಿ ಸ್ವತಃ ಅದನ್ನ ಮಾಡಿಸ್ಕೊಡಂತಂದ್ರೆ ಮೀಟರ್ ಕೂಡ ನಾವು ಹೊಡೆದಾಕ್ಬಿಟ್ಟಿದ್ರು, ಅದನ್ನು ಸಹ ಕೆ ಬಿ ಅವ್ರನ್ನ ಕರೆಸಿ ಅದನ್ನು ಮಾಡಿಸ್ಕೊಟ್ಟೆ. ಹಿಂದೆ ಪೈಪ್ ಹೊಡೆದಾಕಿದ್ರು, ಅದನ್ನು ಸಹ ಮಾಡಿಸ್ಕೊಟ್ಟೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗಿದು ಜಾರಬಂಡಿ ಅನ್ನೋದು ಒಂದು ಅಡ್ಡ ಬರ್ತೈತೆ. ಯಾಕಂದ್ರೆ ಅದು ಊರ್ ಮುಖಂಡರು ಕೊಡುಗೆ ಅಂತ ಹಿಂದೆ ಕೊಟ್ಟಿರ್ತಾರೆ, ಅದೊಂದು ಕನಸು, ನಾವೇನೋ ಮಾಡ್ಕೊಟ್ಟಿದ್ವಿ ಅನ್ನೋದು ಅದೊಂದು ಕನಸು ಇರ್ತದೆ. ಆದ್ರೂ ಸಹ ಇವಾಗಿನ ಪರಿಸ್ಥಿತಿ ಇಲ್ಲ. ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನೋಡಿ, ಹಿಂದೆ ಮರಗಳು ತೆಗಿಬೇಕಾಯ್ತು, ದೊಡ್ಡ ದೊಡ್ಡ ಮರಗಳು. ಕಾರಣ ಏನು, ಈ ಸ್ಕೂಲ್ನ ದೊಡ್ಡ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಅದೇ ತರನೇ ಇವಾಗ ನೋಡಿ ಜಾರಬಂಡಿ ಶಿಥಿಲಗೊಂಡು ಬಿಟ್ಟೈತಿ. ಈಗ ಮೊನ್ನೆ ನಾವು ಕೆಲವು ಸಂಬಂಧಪಟ್ಟಂತವ್ರಿಗೆ ಹೇಳಿದ್ದಕ್ಕೆ ಅದನ್ನ ನೀವು ತೆಗಿಬಾರ್ದು, ನೀವೇ ರೆಡಿ ಮಾಡ್ರಿ. ನೋಡಿ, ಈ ತರ ಅಡೆತಡೆಗಳು ಬಂದ್ರೆ ನಾವು ಏನು ಮಾಡೋಕ್ಕೂ ಆಗಲ್ಲ, ನಿಲ್ಲಿಸ್ತೀವಿ ಅಷ್ಟೇ.
ಯಾಕಂದ್ರೆ ಊರೆಲ್ಲರೂ ಸಹಕಾರ ಕೊಟ್ರೆ ಅದೇ ತರ ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ಸ್ಟೀಲ್ದೊಂದು ಮಾಡಿ ಸೈಡಲ್ಲಿ ಹಾಕೋಣ ಅದನ್ನ. ಅದು ಅವರೇ ನೆನಪಿರ್ಲಿ, ಅವ್ರದೇ ಕಾಣಿಕಿರ್ಲಿ, ನಮ್ಮದೇನ್ ಬೇಡ. ನಮ್ದಂತ ವೈಯಕ್ತಿಕವಾಗಿ ನಾನ್ ಮಾಡೋಂಥದ್ದಲ್ಲ. ಮೇನ್ ನಮ್ಮ ಎಸ್ ಡಿ ಎಂ ಸಿ ಏನು ಕಮಿಟಿ ಏನೈತೋ ಆ ಕಮಿಟಿ ಹೆಸರು ಇಲ್ಲಿ ಪ್ರಸ್ತಾವನೆ ಆಗ್ಬೇಕು. ಊರ್ದು ಏನು ಹೆಸರಿದೆ ಅದು ಇಡೀ ರಾಷ್ಟ್ರ ಮಟ್ಟಕ್ಕೆ ಚೀಮನಹಳ್ಳಿ ಅಂತಂದ್ರೆ, ಶಿಡ್ಲಘಟ್ಟ ತಾಲೂಕು ಚೀಮನಹಳ್ಳಿ ಅಂದ್ರೆ ಏನಪ್ಪಾ ಅಂದ್ರೆ ಒಳ್ಳೆ ಮಾದರಿ ಸ್ಕೂಲ್ ಹಾಗೆ ಐತಿದು. ಇವತ್ತಿನಿಂದಲೇ ಒಳ್ಳೆ ಬೆಂಬಲ ನಮಗೆ ಬಹುಮುಖ್ಯ. ಆಮೇಲೆ ಹಿಂದೆ ನಾನು ಹೇಳಿದ್ದೆ, ಈಗಾಗಲೇ ಮಕ್ಕಳಿಗೆ ಸ್ಕೂಲ್ಗೆ ಮೇಡಮ್ನವ್ರಿಗೆ ವೈಯಕ್ತಿಕವಾಗಿ ಮಾತು ಕೊಟ್ಟಿದ್ದೆ. ಮಕ್ಕಳಿಗೆ ಒಂದು ಎಕ್ಸರ್ಸೈಸ್ ತಾವಿಂದ ಹಿಡಿದು, ಪೆನ್ ತಾವಿಂದ ಹಿಡಿದು, ನೋಟ್ ಬುಕ್ಸ್ ತಾವಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೆ ಮತ್ತೆ S D M C meeting ಅಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ ಒಂದು ರೂಪಾಯಿ ಯಾವುದೋ ಒಂದು ರಬ್ಬರ್ ಕೂಡ ನೀವು ಕೊಡ್ಸಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳು ಇಲ್ಲಿ ಬರೋದಿನ ಹೋಗೋದಿನ ಅಷ್ಟು ಮಾತ್ರ ನೀವು ನೋಡ್ರಿ. ಅವ್ರಿಗೆ ಬೇಕಾದಂತ ಎಕ್ಸರ್ಸೈಸ್, ಪೆನ್ನು, ಬುಕ್ ಪ್ರತಿ ಒಂದು ನಾನೇ ನಮ್ಮ ಕಮಿಟಿಯಿಂದ ನಾನೇ ಅದನ್ನ ಏನ್ ಬೇಕಾದ್ರೂ ನಾವು ಮಾಡೋಣ ಅಂತ. ಈಗ ಟ್ರಾಕ್ ಶೀಟ್ ಕೂಡ ನಾವು ತರಿಸಿದೀವಿ, ಮಕ್ಕಳಿಗೆ ಬಟ್ಟೆಗಳು ಬೇಕಂದಾಗ ಅದನ್ನು ಕೂಡ ತರಿಸಿದೀವಿ. ಪ್ರತಿ ಕೂಡ ಪ್ರತಿ ಒಂದು ಕೂಡ ನೀವು ವ್ಯವಸ್ಥಿತ ಪೂರ್ವವಾಗಿ ಏನ್ ಮಾಡ್ಬೇಕು ಅದನ್ನ ನಾನು ಮಾಡಿಸ್ಕೊಡೋಂಥ ಕೆಲಸ. ಅಂದ್ರೆ ನಿಮ್ಮ ಬೆಂಬಲ ಒಂದು ಇತ್ತು ಅಂದ್ರೆ ನಾವು ಏನು ಬೇಕಾದ್ರೂ ಮಾಡಬಹುದು. ಈಗ ನಮ್ಮ ಹೊಸ ನಾಯಶಮಣ್ಣವರು ಇರ್ಬೇಕು, ಅವತ್ತು ಮರ ತೆಗಿಬೇಕಂದ್ರೆ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಬಂದು ಅಲ್ಲಿ ನಿಂತ್ಕೊಂಡು ಏನ್ ಅದನ್ನ ಮಾಡ್ಬೇಕು, ಜವಾಬ್ದಾರಿ ತಗೊಂಡು ನಿಂತು ಅದನ್ನ ಮಾಡ್ತಾರೆ. ನನ್ಗೊಂದಿಷ್ಟು ಖುಷಿ ಅನಿಸ್ತು, ಪರವಾಗಿಲ್ಲಪ್ಪ ಬಂದ ನಾಯಶಮಣ್ಣ ಮಾಡ್ತಾ ಇದ್ದಾನೆ, ಏ ಹೆಂಗ್ ತೆಗಿಬೇಕು ಹಿಂಗ್ ತೆಗಿಬೇಕು ಅಂತ. ಆಮೇಲೆ ನಮ್ಮ ಆ ಇನ್ನೊಬ್ರು ನಾಯಶಮಣ್ಣ ಪೂಜಾರ್ಪ ನಾಯಶಮಣ್ಣ ಇರ್ಬೇಕು, ಆತ್ಮ ಅಷ್ಟೇ ಬಂದು ಏನ್ ಹೇಳಿದ್ನ, ಏ ಯಪ್ಪ ಹಂಗೆ ತೆಗೀರ ಹಿಂಗೆ ತೆಗೀರ ಅಂತ. ನೋಡು, ಆ ಥರ ಸಾತು ಮಾಡೋರು ಯಾರೋ ಮಾಡ್ತಾರೆ. ಇವತ್ತು ನೋಡು, ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಅಂತೆಲ್ಲ ಮಾಡ್ತಾ ಇದೀವಿ. ಕನಿಷ್ಠ ಪಕ್ಷ ಇಷ್ಟು ಜನ ನೀವು ಪೇರೆಂಟ್ಸ್ ಎಲ್ಲ ಬಂದಿದ್ರಿ. ಇನ್ನೂ ಅತಿ ಹೆಚ್ಚಾಗಿ ಜನ ನಮ್ಮೂರ್ದು ಮೇನ್ ಮೇನ್ ನಾವು ಅನ್ನೋದಕ್ಕಿಂತ ನಮ್ಮೂರು ನೀವೆಲ್ಲರೂ ಬೆಂಬಲ ಕೊಟ್ಟಿದ್ರು ಅಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಇಷ್ಟೇ ಅಲ್ಲ, ಇನ್ನೂ ಒಂದು ನಮ್ಮ ಊರು ಆಚೆ ಒಂದು ಕಾಂಪೌಂಡ್ ಇದೆ, ಏನು ಸಾರಿ ಫೀಲ್ಡ್ ಇದೆ, ಆಟದ ಮೈದಾನ ಇದೆ. ನೋಡಿ, ಇದಾಗ ಈಗ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲೋ ಒಂದ್ ಕಡೆ ಇದೆ. ಅದನ್ನು ಸಹ ಏನ್ ಅದನ್ನ ಸರ್ವೆ ಮಾಡಿಸಿ ಅದಕ್ಕೂ ಸಹ ಒಳ್ಳೆ ಕಾಂಪೌಂಡ್ ನಿರ್ಮಾಣ ಅದಕ್ಕೂ ಮಾಡೋಣ. ಅಲ್ಲಿ ಗಿಡ ಮರಗಳು ಹಾಕೋಣ, ಅಲ್ಲಿ ಒಂಚೂರು ಪಾರ್ಕ್ ತರ ಮಾಡ್ಸೋಣ, ನಮ್ಮ ಮಕ್ಕಳು ಆಟ ಆಡೋದಕ್ಕೋಸ್ಕರ ಈಗ ಅನುಕೂಲವಾಗಿ. ಹಂಗಾಗಿ ನಿಮ್ಮ ಬೆಂಬಲ ಒಂದು S D M C committee ಸದಸ್ಯರಾಗ್ಲಿ ಎಲ್ಲ ಪ್ರತಿಯೊಬ್ಬರು ಬೆಂಬಲ ಕೊಟ್ಟಿದ್ರು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈಗ ಅದೇ ಹೇಳಿದ್ನಲ್ವಾ, ಈ ಜಾರ ಬಂಡಿರ್ ಬೇಡ ಅಂತ ಕೆಲವರು ಒಂದಿಷ್ಟು ಜನ, ಇಲ್ಲ ತೆಗಿಸ್ಬೇಕು ಅಂತ ಒಂದಿಷ್ಟು ಜನ. ಅದೇನು ದೊಡ್ಡ ವಿಚಾರ ಏನಲ್ಲ. ಮೇಲಧಿಕಾರಿಗೆ ಕೂಡ ನಾವು ಗಮನ ಕೊಟ್ಟಿದೀವಿ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತೆ ತಿರು ಕಮಿಟಿಯವರು ನೀವು ತೀರ್ಮಾನ ಮಾಡ್ರಿ, ಅದೊಂದು ರೆಗ್ಯುಲೇಷನ್ ಪಾಸ್ ಮಾಡ್ರಿ, ಒಡೆದು ಬಿಸಾಕ್ಬೋದು ಅಂತಂದ್ರು. ಆದ್ರೆ ನಾವ್ ಹೇಳೋದು ಅಂತಂದ್ರೆ ಒಡೆದು ಬಿಸಾಕೋದು ಹೆಚ್ಚಲ್ಲ, ಊರಿನ ಜನ ಅದು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು, ಅದನ್ನ ತೆಗ್ಸೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಅವರೇ ಮುಂದೆ ಬಂದು ಅದನ್ನ ತೆಗ್ಸಿ ಏನಾದ್ರೂ ಒಂದಿಷ್ಟು ಬೆಂಬಲ ನೀಡಿದ್ರು ಅಂತಂದ್ರೆ ಏನು ಬೇಕಾದ್ರೂ ನಾವು ಇಲ್ಲಿ ಸಾಧನೆ ಮಾಡಬಹುದು ಅಂತ ನಾನು ಹೇಳ, ನೀವು ನಾವೆಲ್ಲ ಸೇರಿ ಅದನ್ನ ಮಾಡೋಣ ಅಂತ. ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರು ನಾಗಣ್ಣಮ್ಮ ಕೂಡ ಇದಕ್ಕೆ ಬಂದಿದ್ದಾರೆ. ದಯವಿಟ್ಟು ನಮ್ಮೂರ ಸ್ಕೂಲ್ ಬಗ್ಗೆ ನಿಮ್ಮ ಪಂಚಾಯತಿಯಲ್ಲಿ ಏನೇ ಅನುದಾನಗಳು ಬಂದರೂ ದಯವಿಟ್ಟು ಅದನ್ನ ನಮ್ಮ ಗಮನಕ್ಕ ತಗೊಂಬರಿ ಅಂತ ಹೇಳಕ್ಕ ಇಷ್ಟಪಡ್ತಾ ಇದ್ದೀನಿ. ಹಾಗೂ ನಿಮ್ಗೊಂದು ಮನವಿ ಮಾಡ್ಕೊಂತ ಇದ್ದೀನಿ. ಈಗ ಇಷ್ಟು ಕಾಲಾವಕಾಶ ಮಾಡ್.
ಅವ್ರು ನಾವು ಹೇಳ್ಕೊಳಕ್ ಸುಲಭ, ಏನಪ್ಪ ಅವ್ರ ಅಧ್ಯಕ್ಷ ಅಂತ. ನಾವು ಅಧ್ಯಕ್ಷ ಅಲ್ಲ, ಅಧ್ಯಕ್ಷ ಆದ್ರೂ ಕೆಲಸ ಮಾಡೋರು ನಾವು. ಪ್ರತಿಯೊಂದು ಕೆಲ್ಸಕ್ಕೂ ನಮ್ಗೆ ಹೇಳಬೇಕು, ನಾವು ಮಾಡ್ಬೇಕಂದ್ರೆ ಆ ದೇವ್ರ ಹತ್ರ ನಾವು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಎಲ್ಲಿಂದ ಮುಖ್ಯ, ನಾವು ನಮ್ಮ ತಂದೆ ತಾಯಿ ಹುಟ್ಟೆ, ನಮ್ಮ ತಂದೆ ತಾಯಿ ಅವ್ರ ಹೊಟ್ಟೆಯಲ್ಲಿ ಹುಟ್ಟಿ ನಾವು ಇವತ್ತು ಈ ಮಟ್ಟಕ್ಕೆ ನಿಮ್ಮಂತ.